ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ನುಡಿದರೆ ಮುತ್ತಿನ ಹಾರದಂತಿರಬೇಕು. ಧ್ವನಿ ಪ್ರಸ್ತುತಿ ಹಾಗೂ ವಿಡಿಯೋ ಸಂಕಲನ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಎಲ್ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ಒಂದು ಕಥೆಯನ್ನು ನಾನು ಅಂದರೆ ಗುರುಪ್ರಸಾದ್ ಹಾಲ್ಕುರಿಕೆ ನಿಮ್ಮ ಮುಂದೆ ಪ್ರಸ್ತುತಿಪಡಿಸಲು ಬಯಸುತ್ತೇನೆ. ಕಥೆಯ ಶೀರ್ಷಿಕೆ ನುಡಿದರೆ ಮುತ್ತಿನ ಹಾರದಂತಿರಬೇಕು. ಓಡುತ್ತಿರುವ ರೈಲಿನ ಕಿಟಕಿಯಾಚೆಗೆ ಮುಖವಿಟ್ಟು ಬೆರಗು ಮೂಡಿಸುವ ಬಣ್ಣಗಳ ಸೌಂದರ್ಯವನ್ನು ಆಸ್ವಾದಿಸತೊಡಗಿದೆ. ಸೃಷ್ಟಿಕರ್ತನ ಅನ್ಯಾದೃಶ್ಯ ಕೌಶಲ್ಯದ ಬಗ್ಗೆ ಚಿಂತಿಸಿದಷ್ಟೂ ಅವನೆಷ್ಟು ದೊಡ್ಡವನು ಎನಿಸುತ್ತಿತ್ತು. ಮುಳುಗುತ್ತಿರುವ ಸೂರ್ಯಾಸ್ತದ ಸಮಯದಲ್ಲಿ ದಿಗಂತದಲ್ಲಿ ಆ ಅಪ್ರತಿಮ ಚಿತ್ರಕಾರ ಕೈಯಲ್ಲಿ ಕುಂಚ ಹಿಡಿದು ಬಣ್ಣಗಳ ಮಾಯೆಯಾಟ ಆಡುತ್ತಿರುವನೇನೋ ಎನಿಸುತ್ತಿತ್ತು. ಅದೇನು ಮೋಹಕ ರಂಗು! ಕೆಲ ಹೊತ್ತಿನ ನಂತರ ಕತ್ತಲೆ ಆವರಿಸಿತು. ಚಳಿಗಾಲದ ಕುಳಿರ್ಗಾಳಿಗೆ ಮೈ ಕಂಪಿಸಲು ಕಿಟಕಿ ಮುಚ್ಚಿದೆ. ಅಲ್ಲಿ ನಡೆಯುತ್ತಿರುವ ಸಂಭಾಷಣೆಯ ಕಡೆ ಗಮನ ಕೊಟ್ಟೆ. ಅಲ್ಲೊಬ್ಬ ವ್ಯಕ್ತಿ ತಮ್ಮ ಮಾತಿನ ಮೋಡಿಯಿಂದ ಎಲ್ಲರನ್ನೂ ತಮ್ಮೆಡೆಗೆ ಸೆಳೆದಿದ್ದರು. ಕಾಶ್ಮೀರದ ಸಮಸ್ಯೆ, ಗಡಿಯ ಯುದ್ಧ, ಅಲ್ಲಿಯ ಮಾರಣ ಹೋಮ, ರಾಜಕಾರಣ, ವಿಜ್ಞಾನ, ಮಾಹಿತಿ ತಂತ್ರಜ್ಞಾನ, ಭಯೋತ್ಪಾದಕತೆ, Vajpayee, Bush, bin Laden, America, Japan ಎಲ್ಲದರ ಬಗ್ಗೆಯೂ ಆತ ನಿರರ್ಗಳವಾಗಿ ತನ್ನ ಸಿರಿಕಂಠದಿಂದ ವಿಶ್ಲೇಷಣೆ ಮಾಡುತ್ತಿದ್ದರೆ ಕೇಳುತ್ತಿದ್ದವರು ತಲೆದೂಗುತ್ತಿದ್ದರು. ಮಂತ್ರಮುಗ್ಧರಾಗಿ ಹೌದೌದು ಎಂಬಂತೆ. ಅದಾವ ಮಾಯೆ ಆತನ ಮಾತುಗಳಲ್ಲಿತ್ತೋ? ಈಗ ಆತ ಮಕ್ಕಳ ಬಗ್ಗೆ ಮಾತನಾಡುತ್ತಿದ್ದರು. ಮನೆಯಲ್ಲಿ ಮಕ್ಕಳು ತಮ್ಮ ತಮ್ಮ ಕೆಲಸಗಳನ್ನು ಚಿಕ್ಕಂದಿನಿಂದಲೇ ಅಚ್ಚುಕಟ್ಟಾಗಿ ಮಾಡಿಕೊಳ್ಳುವುದನ್ನು ಕಲಿಸದೇ ಹೋದರೆ ಮುಂದೆ ಅವರ ಬದುಕು ಅವ್ಯವಸ್ಥೆಯಿಂದ ಕೂಡಿರುತ್ತದೆ. ನಮ್ಮ ಅತಿ ಮುದ್ದು ಮಮತೆಯನ್ನು ಸ್ವಲ್ಪ ದಮಿಸಿ ಕಠಿಣವಾಗಿ ನಡೆದುಕೊಳ್ಳಬೇಕಾಗುತ್ತದೆ. ಒಮ್ಮೆ ಸೋಮಾರಿತನದ ರುಚಿ ಹತ್ತಿತೆಂದರೆ ಮುಗಿಯಿತು, ಮೈ ಭಾರ ಬಂದು ಬಿಡುತ್ತದೆ. ಚಿಕ್ಕಂದಿನಿಂದಲೇ ಸ್ವಾವಲಂಬನೆ ಸ್ವಲ್ಪ ಮಟ್ಟಿಗೆ ಮೈಗೂಡಿಸಿಕೊಳ್ಳಬೇಕು. ಎಂಥ ಶಿಕ್ಷಣ ಬೇಕೆಂದು ಗಾಂಧಿ ಕನಸು ಕಂಡಿದ್ದರು. ಗೀತಾಂಜಲಿಯಲ್ಲಿ ಸರ್ಗವಾಗಬೇಕು ಭಾರತ ಎಂದಿದ್ದರು ಕವೀಂದ್ರ ರವೀಂದ್ರರು. ವಿವೇಕಾನಂದರು ಶಿಕ್ಷಣವೆಂದರೆ ಮನುಷ್ಯನಲ್ಲಿ ಸುಪ್ತವಾಗಿರುವ ದೈವತ್ವವನ್ನು ಹೊರಗೆಳೆದು ಪ್ರಕಾಶಪಡಿಸುವುದೇ ಆಗಿದೆ ಎಂದರು. Destiny of our country is being shaped in our class rooms ಅನ್ನುವ ಮಾತು ನಿಜ.
ಆದರೆ ಇಂದೇನಾಗುತ್ತಿದೆ? ವಿದ್ಯೆ ವ್ಯಾಪಾರವಾಗಿದೆ. ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಗಿಂತ ಅವರಿಗೆ ಸಂಬಂಧ ಪಡದ ಚಟುವಟಿಕೆಗಳಲ್ಲಿ ನಿರತರಾಗಿದ್ದಾರೆ. ವಿದ್ಯೆಗೆ ಮೆರುಗು ನೀಡುವ ವಿನಯ, ಮಾನವೀಯತೆ ಎರಡೂ ಮಾಯವಾಗಿದೆ. ಹೀಗೆ ಆತ ಆಯಾಸ ಪಡದೆ ಕೇಳುವವರಿಗೂ ಬೇಸರವಾಗದ ರೀತಿಯಲ್ಲಿ ಎಲ್ಲರನ್ನೂ ಸೆಳೆದಿದ್ದರು. ಬಸವಣ್ಣನವರ ನುಡಿದರೆ ಮುತ್ತಿನ ಹಾರದಂತಿರಬೇಕು ವಚನ ನನ್ನ ಮನದಲ್ಲಿ ಸುಳಿಯಿತು. ಅವರ ವೇಷವೋ ಹಂಸದ ಗರಿಯಷ್ಟು ಬೆಳ್ಳಗಿರುವ ಪಂಚೆ, ಮೇಲೊಂದು ಬಿಳಿಯ ತುಂಬು ತೋಳಿನ ಬಿಳಿಯ ಶರ್ಟು, ಗುಂಗುರು ಕೂದಲು, ಹೊಳೆಯುವ ಕಣ್ಣುಗಳು, ಸಿರಿ ಕಂಠ. ಮೂವತ್ತೆಂಟು ನಲವತ್ತು ವರ್ಷಗಳಿರಬಹುದು. ಮಾತನಾಡುತ್ತಾ ಇರುವಾಗ ಒಮ್ಮೆ ನನ್ನ ಕಡೆ ತಿರುಗಿ, ಮೇಡಮ್, ಹೀಗೆ ಮಾತನಾಡುತ್ತಿರುವುದರಿಂದ ನಿಮಗೇನಾದರೂ ತೊಂದರೆಯಾಗುವುದೇ ಎಂದರು. ನಾನು ನಗುತ್ತಾ, ಇಲ್ಲ, ಅನೇಕ ವಿಷಯಗಳು ಎಲ್ಲರೂ ತಿಳಿದುಕೊಳ್ಳುವಂತಹದ್ದೇ ಹೇಳುತ್ತಿದ್ದೀರಿ ಎಂದಿದ್ದೆ. ಧನ್ಯವಾದ ಎಂದಿದ್ದರು ಆತ. ಅವಿವಾಹಿತೆಯಾಗಿದ್ದ ನನ್ನ ಮನದಲ್ಲಿ ಇಂಥ ಸಂಗಾತಿ ಸಿಕ್ಕರೆ ಬಾಳು ಎಷ್ಟು ಸುಂದರ ಎಂಬ ಯೋಚನೆ ಸುಳಿದಾಗ ಆತನಿಂದ ನೋಟ ಹೊರಗೆ ಹರಿಸಿ ನಾಚಿಕೊಂಡಿದ್ದೆ. ಆದರೆ ಇಷ್ಟೊಂದೆಲ್ಲ ಮಾತನಾಡುವ ಆತ ಏನಾದರೂ ಬೇಕಾದರೆ ಅಲ್ಲಿರುವ ಯಾರಾದರೊಬ್ಬರ ಮೂಲಕ ತರಿಸುತ್ತಿದ್ದರು. ಅದನ್ನು ಗಮನಿಸಿದ ನನಗೆ ಸ್ವಾವಲಂಬೆ ಬಗ್ಗೆ ಸ್ವಾವಲಂಬನೆಯ ಬಗ್ಗೆ ಇಷ್ಟುದ್ದ ಭಾಷಣ ಬಿಗಿಯುವ ಈತ ಕುಳಿತಿದ್ದ ಕಡೆಯೇ ಎಲ್ಲ ಮಾಡಿಸಿಕೊಳ್ಳುತ್ತಾನೆ. ಕೆಲವರು ಮಾತಿನ ಮಲ್ಲರಾಗಿರುತ್ತಾರೆ, ಆಚರಣೆಯಲ್ಲಿ ಇರುವುದಿಲ್ಲ. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತೊಲೆವನಯ್ಯ ಎಂದು ಎಷ್ಟು ಅರ್ಥಪೂರ್ಣವಾಗಿ ಹೇಳಿದ್ದಾರೆ ಬಸವಣ್ಣನವರು. ಆದರೂ ಇನ್ನೊಂದು ಮನಸ್ಸು ಹೇಳುತ್ತಿತ್ತು, ಆತ ಹಾಗಲ್ಲ, ಅಷ್ಟು ಸುಲಭವಾಗಿ ಯಾರನ್ನೂ ಜಡ್ಜ್ ಮಾಡಬಾರದು ಎಂದು. ಮನುಷ್ಯನ ಸ್ವಭಾವವೇ ಹಾಗೆ. ದೂರ ಇರುವಾಗ ಪರಿಚಯವಾದ ಹೊಸದರಲ್ಲಿ ವ್ಯಕ್ತಿಗಳನ್ನು ಎತ್ತರಕ್ಕೇರಿಸಿಬಿಡುತ್ತದೆ. ಹೆಚ್ಚು ಪರಿಚಯವಾಗುತ್ತಾ ಆ ಎತ್ತರದಿಂದ ಸ್ವಲ್ಪ ಸ್ವಲ್ಪವೇ ಕೆಳಕ್ಕಿಳಿಸುತ್ತದೆ ಸಂಕುಚಿತ ಮನಸ್ಸು. ಶ್ರೀರಂಗಪಟ್ಟಣ ಬಂದಾಗ ಅವರ ಮಾತುಗಳಿಂದ ಆತ ಮತ್ತು ಆತನ ಜೊತೆಯಲ್ಲಿದ್ದ ಗೆಳೆಯರಿಬ್ಬರು ಅಲ್ಲೇ ಇಳಿಯುತ್ತಾರೆ ಎಂದು ತಿಳಿಯಿತು. ಈಗಲಾದರೂ ಹೇಳಬೇಕಲ್ಲ ಮಹಾರಾಯ ಎನಿಸಿ ನಗು ಬಂದುಬಿಟ್ಟಿತು. ಆದರೆ ಮರುಕ್ಷಣದಲ್ಲಿ ಆ ದೃಶ್ಯ ಕಂಡು ಅವಕ್ಕಾದೆ. ಆತನ ಗೆಳೆಯರು ಮೆಲ್ಲನೆ ಆತನ ಮೇಲೆ ಬೆಸಿ ಆ ಕಡೆ ಈ ಕಡೆ ಹೆಗಲಿಗೆ ಕೈಕೊಟ್ಟು ನಿಲ್ಲಿಸಿದರು. ಅವರ ಎರಡೂ ಕಾಲುಗಳೂ ಕುಂಟಾಗಿದ್ದವು. ಓ, ಆತ ಹೇಳುತ್ತಿದ್ದು ನೆನಪಿಗೆ ಬಂತು, ಸೈನ್ಯದಲ್ಲಿದ್ದೆ ಎಂದು. ಗೆಳೆಯರು ಹಿಡಿದುಕೊಂಡಿದ್ದಂತೆಯೇ ನನ್ನ ಕಡೆಗೆ ತಿರುಗಿ, ಮೇಡಮ್ ಬರ್ತೀವಿ, ವಟ ವಟ ಅಂತ ಒಂದೇ ಸಮನೆ ಮಾತಾಡಿ ತೊಂದರೆ ಕೊಟ್ಟೆವೆಂದು ಕಾಣುತ್ತದೆ ಎಂದರು. ನಾನು ಕರಗಿ ಹೋದೆ. ಛೇ, ಏನೇನೆಲ್ಲ ಭಾವನೆಗಳು ಬಂದಿದ್ದವು. ನನ್ನ ಹೃದಯ ಮಮ್ಮಲ ಮರುಗಿತು. ಇಲ್ಲ, ನೀವು ತುಂಬ ವಿಷಯಗಳನ್ನು ತಿಳಿದುಕೊಂಡಿದ್ದೀರಿ. ನನ್ನ ಮನಸ್ಸಿನ ಯಾವ ಯಾವುದೋ ಸಮಸ್ಯೆ ಅನುಮಾನಗಳಿಗೆ ಕೇಳದೆಯೇ ಉತ್ತರಗಳು ಸಿಕ್ಕವು. ಆದರೆ ಎಂದು ನಿಲ್ಲಿಸಿದೆ. ಆತನ ಕಾಲುಗಳ ಕಾಲುಗಳ ಕಡೆ ನೋಡುವಾಗ ನನ್ನ ಕಣ್ಣಿನಿಂದ ಎರಡು ಹನಿಗಳು ಉದುರು ಉರುಳಿದವು.
ಆತ ಪ್ರಶಾಂತವಾಗಿಯೇ, ಯುದ್ಧದಲ್ಲಿ ನನ್ನ ಕಾಲುಗಳೆರಡನ್ನೂ ಕಳೆದುಕೊಂಡೆ. ಬಹುಶಃ ಆ ನೋವು ನನ್ನ ವ್ಯಕ್ತಿತ್ವಕ್ಕೆ, ತಿಳುವಳಿಕೆಗೆ ಪರಿಪೂರ್ಣ ಅಲ್ಲದಿದ್ದರೂ ಬದುಕು ಏನು ಎಂಬುದನ್ನು ಚೆನ್ನಾಗಿ ಮನವರಿಕೆ ಮಾಡಿಕೊಟ್ಟಿತು. ಬರುತ್ತೇವೆ ಎಂದು ಕೈಮುಗಿದರು. ನಾನು ಕೈಮುಗಿದೆ. ನಿಜವಾಗಿಯೂ ಧನ್ಯ ಈತ ಎಂದುಕೊಂಡೆ ಮನದಲ್ಲಿ.